ಸ್ನೇಹಿತರೆ, ಒಂದೇ ಒಂದು ನಿಮಿಷ ಯಾರು ಕೂಡ ಸ್ಕ್ರೋಲ್ ಮಾಡಬೇಡಿ. ಈ ನನ್ನ ಮಕ್ಕಳು ನಿಮ್ಗೆ ಯಾವ ರೀತಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ ಅಂದ್ರೆ, ನಿಮ್ಗೆ ಯಾವ ರೀತಿ ಬಕ್ರ ಮಾಡ್ತಾ ಇದ್ದಾರೆ ಅಂದ್ರೆ, ಈ ವಿಡಿಯೋ ಫುಲ್ ನೋಡ್ಕೊಂಡ್ ಬನ್ನಿ, ಆಮೇಲೆ ನಾನು ಹೇಳ್ತೀನಿ.
देखो, ये वॉच टाइम कंप्लीट हो रहा है, ऑर्डर लगा हुआ है, आप चेक कर लीजिए सर। कोई भी वॉच टाइम हम पैनल से नहीं देते हैं, ऑर्गेनिक तरीके से करते हैं वॉच टाइम। वायरल सिस्टम पर मोनेटाइज के लिए आप ऑर्डर दो, आपका ऑर्डर कंप्लीट कर कर 24 घंटे में आपको फुल मोनेटाइजेशन कर कर देंगे।
ಸ್ನೇಹಿತರೆ, ಇವರು ಹೊಸದಾಗಿ ಇನ್ಸ್ಟಾಗ್ರಾಮು, ಫೇಸ್ಬುಕ್, ಎಕ್ಸ್ಪೆಷಲಿ ಯೂಟ್ಯೂಬರ್ಸೇ ಇವರ ಫಸ್ಟ್ ಟಾರ್ಗೆಟ್. ಅದರಲ್ಲೂ ಈ ಹೊಸ ಯೂಟ್ಯೂಬರ್ಗೆ ನಾವು ಒಂದೇ ದಿನದಲ್ಲಿ 1000 ಸಬ್ಸ್ಕ್ರೈಬರು ಮತ್ತೆ 4000 ಗಂಟೆ ವಾಚ್ ಟೈಮ್ ಮಾಡ್ಕೊಡ್ತೀವಿ, ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಕೊಡ್ತೀವಿ ಅಂತ ನಿಮ್ಮನ್ನ ಆಸೆ ಹುಡ್ಸಿ ಹೆಂಗ್ ಬಕ್ರ ಮಾಡ್ತಾರೆ ಅಂದ್ರೆ ನೋಡಿ, ನೀವು ಇವ್ರನ್ನ ವಿಡಿಯೋ ನೋಡಿ ಇವರು ಮೆಸೇಜ್ ಮಾಡ್ತೀರಾ, ವಾಟ್ಸಪ್ಗೆ ಮೆಸೇಜ್ ಮಾಡ್ತೀರಾ, ನಿಮ್ಗೂ ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬರು, 4000 ಗಂಟೆ ವಾಚ್.